ಇವತ್ತಿನ ವಿಡಿಯೋದಲ್ಲಿ ನಾವು ಈ ಒಂದು ಆಯುರ್ವೇದ medimix ಸೋಪಿನ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳುವ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. medimix ಒಂದು ಆಯುರ್ವೇದ ಸೋಪ್ ಆಗಿದ್ದು ಭಾರತೀಯ ಬ್ರ್ಯಾಂಡ್ ಆಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಮಾರಾಟವಾಗುವ ಕೈಯಿಂದ ತಯಾರಿಸಿದ ಸೋಪ್ ಅಂತ ಹೇಳಿದ್ರೆ ಇದೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕೇರಳದ ತ್ರಿಶೂರ್ ಮೂಲದ ವಿ ಪಿ ಸಿದ್ದನ್ ಅವರು ಚೆನ್ನೈಯಲ್ಲಿ ಈ ಸಂಸ್ಥೆಯನ್ನ ಸ್ಥಾಪಿಸ್ತಾರೆ. ಡಾಕ್ಟರ್ ಸಿದ್ದನ್ ಅವರು ಚರ್ಮವನ್ನ ಪೋಷಿಸಲು ಮತ್ತು ರಕ್ಷಿಸಲು ಸಾಧ್ಯವಾಗುವಂತಹ ಹದಿನೆಂಟು ಗಿಡಮೂಲಿಕೆಗಳನ್ನ ಬಳಸಿ ಈ ಸೋಪನ್ನ ತಯಾರಿಸಿದ್ರು. ಇದು ಅತ್ಯಂತ ಯಶಸ್ವಿ ಕೂಡ ಆಯಿತು. ಇವಾಗ ಈ ಕಂಪನಿ ಸುಮಾರು ಮೂವತ್ತೈದು ದೇಶಗಳಲ್ಲಿ ತನ್ನ ಉತ್ಪನ್ನಗಳನ್ನ ಮಾರಾಟ ಮಾಡ್ತಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಎಕಾನಮಿಕ್ ಟೈಮ್ಸ್ ನಡೆಸಿದ ಬ್ರ್ಯಾಂಡ್ ಈಕ್ವಿಟಿ ಸಮೀಕ್ಷೆಯ ಪ್ರಕಾರ medimix ಅನ್ನು ಭಾರತದಲ್ಲಿ ಎಂಬತ್ತೇಳನೆಯ ಅತ್ಯಂತ ವಿಶ್ವಾಸಾರ್ಹ ಬ್ರ್ಯಾಂಡ್ ಮತ್ತು ವೈಯಕ್ತಿಕ ಆರೈಕೆ ವಿಭಾಗದಲ್ಲಿ ಹದಿನೈದನೆಯ ಅತ್ಯಂತ ವಿಶ್ವಾಸಾರ್ಹ ಬ್ರ್ಯಾಂಡ್ ಅಂತ ನಿರ್ಣಯಿಸಲಾಯಿತು. medimix ಪ್ರಸ್ತುತ ಆಯುರ್ವೇದಿಕ್ ಸೋಪುಗಳು, herbal body wash, face wash, hand wash, hair shampoo ಮತ್ತು ಕಂಡೀಷನರ್ ಮತ್ತು ಇತರ ಕೆಲವು ಉತ್ಪನ್ನಗಳನ್ನು ಉತ್ಪಾದಿಸ್ತಾ ಇದೆ. medimix ತನ್ನ ಶ್ರೇಣಿಯನ್ನ ಪ್ರಪಂಚದಾದ್ಯಂತ ಇಂದು ವಿಸ್ತರಿಸಿದೆ. ವೀಕ್ಷಕರೇ, ಇದು medimix ಸೋಪಿನ ಬಗ್ಗೆ ಇರುವಂತಹ ಒಂದು ಪುಟ್ಟದಾದ ಮಾಹಿತಿ. ಇದು ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.